ಇಲ್ಲಿ ರಾಜ್ಯದ ಎಲ್ಲ ವಾಹನ ಸವಾರರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅದ್ರ ಬಗ್ಗೆ ನಿಮಗೆ ವಿತ್ ಪ್ರೂಫ್ ಸಮೇತನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರ್ಬೋದು, HSRP number ಪ್ಲೇಟ್ನ ಹಾಕ್ಸ್ಬೇಕಂತ ಹೇಳಿದರು. ಆದರೆ ನೀವು ಎಷ್ಟೊಂದು ಜನ ಇನ್ನೂ ಹೋಗಿ ಆರ್ಡ್ರ್ ಮಾಡಿರಲ್ಲ, ಕೆಲವ್ರಿಗೆ ಆರ್ಡ್ರ್ ಮಾಡಿದ್ರು ಕೂಡ ಹೋಗಿ ಇನ್ನೂ ಬಂದಿರಲ್ಲ. ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದೆ ಮತ್ತು ಕೆಲವು ಹೊಸ ರೂಲ್ಸ್ಗಳು ಕೂಡ ಇದೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕೆ ಟ್ರೈ ಮಾಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಇನ್ಫಾರ್ಮೇಷನ್ ಏನಪ್ಪ ಅಂದರೆ HSRP number ಪ್ಲೇಟ್ನ ಹಾಕ್ಸ್ಬೇಕಂತ ಹೇಳಿದರು. ಫೆಬ್ರವರಿ 17ನೇ ತಾರೀಕು ಬಂದ್ಬಿಟ್ಟು ಲಾಸ್ಟ್ ಡೇಟ್ ಆಗಿತ್ತು. ಇವಾಗ ಲಾಸ್ಟ್ ಡೇಟ್ ಮುಗ್ದಿದ್ರೂ ಕೂಡ ನೀವೆಷ್ಟೊಂದು ಜನ ಗಾಡಿಗಳಿಗೆ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸಿರಲ್ಲ, ಇನ್ನೂ ಹಳೇದೇ ಇರುತ್ತೆ. ಇವಾಗ ನಿಮಗೂ ಕೂಡ ಕಾಮನ್ ಆಗಿ ಒಂದು ಡೌಟ್ ಇರುತ್ತೆ, ಏನಾದರೂ ಡೇಟ್ ಎಕ್ಸ್ಟೆಂಡ್ ಆಯಿತಾ ಆಗಿಲ್ವಾ, ಏನಾದರೂ ಫೈನ್ ಕಟ್ಟಬೇಕಾಗುತ್ತಾ ನಾವು ಅಂತ. ಮತ್ತು ಇದ್ರ ಬಗ್ಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೂಡ ಬಂದಿದೆ ನಿಮ್ಗೆಲ್ಲರಿಗೂ ಕೂಡ. ಇಲ್ಲಿ ನೀವು ಯಾರ್ಯಾರು HSRP number ಪ್ಲೇಟ್ನ ಇನ್ನೂ ಹಾಕ್ಸಿಲ್ಲ, ನೀವು ಯಾರು ಕೂಡ ಅಷ್ಟೊಂದೇನು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕೆ ಅಂದರೆ ಆ ಒಂದು ಡೇಟ್ನ ಇವಾಗ ರಾಜ್ಯ ಸರ್ಕಾರದವರು ಎಕ್ಸ್ಟೆಂಡ್ನ ಮಾಡಿದ್ದಾರೆ. ಈ ಒಂದು HSRP number plate ಏನಿದೆಯಲ್ಲ, ಇದುವರೆಗೂ ಕೂಡ ಹಾಕ್ಸಿರೋದು ಕರ್ನಾಟಕದಲ್ಲಿ ಕೇವಲ 9%, ಅಂದರೆ 18 ಲಕ್ಷ ಗಾಡಿಗಳಿಗೆ HSRP number plate change ಆಗಿದೆ. ಆದರೆ 2019ರ ಒಳಗಡೆ ಗಾಡಿ ತಗೊಂಡಿರೋ ಸಂಖ್ಯೆ ಕರ್ನಾಟಕದಲ್ಲಿ 2.4 ಕೋಟಿಯಷ್ಟು ಇದೆ. ಅಷ್ಟು ಜನನು ಕೂಡ ಚೇಂಜಸ್ನ ಮಾಡಬೇಕಾಗುತ್ತೆ. ಅದರಿಂದ ಮತ್ತು ನೀವು ಯಾರ್ಯಾರು HSRP number ಪ್ಲೇಟ್ಗೆ ಅಪ್ಲೈ ಮಾಡೋಕ್ಕೆ ಹೋದಾಗಲೂ ಕೂಡ ನಿಮಗೂ ಕೂಡ ಸಾಕಷ್ಟು ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನಂದರೆ ನೀವು ಅಪ್ಲೈ ಮಾಡೋಕ್ಕೆ ಹೋದಾಗ ಕರೆಕ್ಟಾಗಿರೋ ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಕರೆಕ್ಟಾಗಿರೋ ವೆಬ್ಸೈಟ್ಗೆ ಹೋದರೂ ಕೂಡ ಅಲ್ಲಿ ನಿಮಗೆ ಸರ್ವರ್ ಎರರ್ ಬರ್ತಿದೆ. ಅದರಿಂದ ಎಷ್ಟೊಂದು ಜನಕ್ಕೆ ಅಪ್ಲೈ ಮಾಡೋಕ್ಕಾಗ್ತಿಲ್ಲ. ಎಲ್ಲರೂ ಕೂಡ ಲಾಸ್ಟ್ ಡೇಟ್ ಹತ್ರತ್ರ ಬಂದಾಗ ಅಪ್ಲೈ ಮಾಡೋಕ್ಕೆ ಹೋಗ್ತಾರೆ, ಆವಾಗ ಸರ್ವರ್ ಕ್ರ್ಯಾಶ್ ಆಗುತ್ತೆ, ಅವಾಗ ಯಾರಿಗೂ ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ. ಈ ರೀತಿ ಒಂದು ಎಲ್ಲ ಕೂಡ ತೊಂದರೆ ಆಗ್ತಿದೆ. ಇದ್ರ ಬಗ್ಗೆ ಎಲ್ಲ ಕೂಡ ಸರ್ಕಾರಕ್ಕೂ ಕೂಡ ಗಮನಕ್ಕೆ ಬಂದಿದೆ. ಅದಕ್ಕೋಸ್ಕರ ಏನು ಮಾಡಿದ್ರೆ ಅಂದರೆ, ಇಲ್ಲಿ ಯಾರ್ಯಾರು HSRP number ಪ್ಲೇಟ್ನ ಇನ್ನೂ ಹಾಕ್ಸಿಲ್ಲ, ನೀವ್ಯಾರು ಕೂಡ ಏನು ತಲೆ ಕೆಡಿಸ್ಕೋಬಿಡಿ, ಡೇಟ್ ಎಕ್ಸ್ಟೆಂಡ್ ಆಗಿದೆ. ಇದನ್ನ ಖುದ್ದಾಗಿ ಸಾರಿಗೆ ಸಚಿವರು ಏನಿದಾರಲ್ಲ ರಾಮಲಿಂಗ ರೆಡ್ಡಿ ಅವರು, ಅವರೇ ಅವರ ಅಫಿಷಿಯಲ್ ಟ್ವಿಟರ್ ಅಕೌಂಟಲ್ಲಿ ಒಂದು ಟ್ವೀಟ್ ಮಾಡಿ ಒಂದು ರಿಪೋರ್ಟ್ನ ಕೊಟ್ಟಿದ್ದಾರೆ. ಆ ಒಂದು ರಿಪೋರ್ಟ್ ಪ್ರಕಾರ ಏನಂದರೆ, ಇದುವರೆಗೂ ಕೂಡ HSRP number plate ಏನು ಚೇಂಜಸ್ ಆಗಿದೆ ಅಂದರೆ ಕೇವಲ 8 ಲಕ್ಷ ವಾಹನಗಳಿಗೆ ಅಷ್ಟೇ ಚೇಂಜಸ್ ಆಗಿರೋದು. ಇನ್ನೂ 2.45 ಕೋಟಿಯಷ್ಟು ವಾಹನಗಳಿದೆ, ಎಲ್ಲ ಕೂಡ ಚೇಂಜಸ್ ಆಗಬೇಕಾಗಿರುತ್ತೆ. HSRP number ಪ್ಲೇಟ್ನ ಎಲ್ಲರೂ ಕೂಡ ಚೇಂಜಸ್ ಮಾಡಬೇಕಾಗಿರುತ್ತೆ. ಮತ್ತು ಸಾಕಷ್ಟು ಜನ ಸರ್ವರಲ್ಲಿ ಎರರ್ ಬರ್ತಿದೆ, ನಾವು ಅಪ್ಲೈ ಮಾಡೋಕ್ಕಾಗ್ತಾಯಿಲ್ಲ HSRP number plate ಅಂತ ಹೇಳಿದರೆ. ಮತ್ತು ಇದ್ರ ಜೊತೆಗೆ ಸಾಕಷ್ಟು ಜನ ಅಲ್ಲಿ ಫೇಕ್ ವೆಬ್ಸೈಟು ಕೂಡ ಬರ್ತಿದೆ ಅಂತಲೂ ಕೂಡ ಹೇಳಿದರೆ. ಇದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಸರಿನ ಮಾಡ್ತೀವಿ. ಇವಾಗ HSRP number plate ನೀವೇನು ಅಪ್ಲೈ ಮಾಡಬೇಕಾಗಿತ್ತಲ್ಲ, ಆ ಒಂದು ಡೆಡ್ಲೈನ್ನ ಬಂದ್ಬಿಟ್ಟು ನಾವು ಒಂದು 3 ತಿಂಗಳು ಎಕ್ಸ್ಟೆಂಡ್ನ ಮಾಡ್ತಾ ಇದ್ದೀವಿ. ಈ ಒಂದು 3 ತಿಂಗಳಷ್ಟಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವಾಹನಗಳಿಗೆ HSRP number ಪ್ಲೇಟ್ನ ಹಾಕ್ಸ್ಬೇಕು ಅಂತ ಇಲ್ಲಿ ಅಫಿಷಿಯಲ್ ಆಗಿ ಟ್ವೀಟ್ ಕೂಡ ಮಾಡಿದ್ದಾರೆ.
ಆ ಒಂದು ಟ್ವೀಟ್ ಮಾಡಿರೋದು ನಿಮಗೆ ಪ್ರೂಫ್ ಬೇಕಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ನೀವೆಲ್ಲರೂ ಕೂಡ ನೋಡ್ಬೋದಾಗಿರುತ್ತೆ. ಇನ್ನು 3 ತಿಂಗಳಷ್ಟಲ್ಲಿ ನೀವೆಲ್ಲರೂ ಕೂಡ HSRP number ಪ್ಲೇಟ್ನ ಚೇಂಜಸ್ನ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರ್ಯಾರ ಹತ್ರ ವಾಹನಗಳಿದೆ ಇನ್ನೂ ಚೇಂಜಸ್ ಮಾಡಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.